ಎಸ್, ಇವತ್ತು ಧರ್ಮಸ್ಥಳ ಶವಗಳ ಹೂತಿಟ್ಟ ಆರೋಪ ಕೇಸಿನೇ ಇದೆ. ಇದರಲ್ಲಿ ಉಜಿರೆಯಲ್ಲಿ ಮುಂದುವರೆದಿದೆ ಎಸ್ಐಟಿ ತನಿಖೆ. ಉಜಿರೆಯ ಖಾಸಗಿ ಕ್ಲಿನಿಕ್ನಲ್ಲಿ ಎಸ್ಐಟಿ ಅವರು ಇವತ್ತು ತನಿಖೆ ನಡೆಸಿದ್ದಾರೆ. ಖಾಸಗಿ ದಂತ ಚಿಕಿತ್ಸಾಲಯದಲ್ಲಿ ಇವತ್ತು ಎಸ್ಐಟಿ ಅವರು ತನಿಖೆ ನಡೆಸಿದ್ದಾರೆ. ಎಫ್ಎಸ್ಎಲ್ನ ಸೊಕೋ ತಂಡದಿಂದಲೂ ಕೂಡ ತನಿಖೆ ನಡೆದಿದೆಯಂತೆ ಇವತ್ತು. ದಿಢೀರಾಗಿ ಈ ಒಂದು ಬೆಳವಣಿಗೆ ಮತ್ತಷ್ಟು ಕುತೂಹಲವನ್ನ ಹೆಚ್ಚು ಮಾಡ್ತಾ ಇದೆ. ಕಾರಣ ಏನು ಅಂತಂದ್ರೆ ಅಲ್ಲೊಂದು ಖಾಸಗಿ ಕ್ಲಿನಿಕ್ಗೆ ಹೋಗಿ ಎಸ್ಐಟಿ ಅವರು ತನಿಖೆ ನಡೆಸಿದ್ದಾರೆ. ಅದು ಕೂಡ ಒಂದು ಡೆಂಟಲ್ ಕ್ಲಿನಿಕ್ ಹೋಗಿದ್ದಾರಂತೆ. ದಂತ ಚಿಕಿತ್ಸಾಲಯದಲ್ಲಿ ಹೋಗಿ ಎಸ್ಐಟಿ ಅವರು ತನಿಖೆ ನಡೆಸಿದ್ದಾರೆ. ಅಂದ್ರೆ ಟೋಟಲಿ ನನಗಂತೂ ಇದು ಅರ್ಥನೇ ಆಗಿಲ್ಲ ಮ್ಯಾಟರ್. ಅಂದ್ರೆ ಒಂದು ಡೆಂಟಲ್ ಕ್ಲಿನಿಕ್ ಯಾಕೆ ಹೋದ್ರು ಅನ್ನೋ ಪ್ರಶ್ನೆ ನನಗೆ.
ಯಾಕೆ ದಂತ ಚಿಕಿತ್ಸಾಲಯಕ್ಕೆ ಯಾಕೆ ಹೆಂಗ್ ಬೇಕಾದ್ರೂ ಇರ್ಬೋದು ಅಷ್ಟೇ, ನಾವು ಅದನ್ನು ಹೆಂಗಿರ್ಬೋದು ಅಂತ ಒಂದಷ್ಟು ಚರ್ಚೆ ಮಾಡ್ತಾ ಹೋಗೋಣ, ಯಾವ ಯಾವ ಕಾರಣಕ್ಕಿರ್ಬೋದು ಅಂತ.
ಹ್ಮ್ ಹ್ಮ್
ಹೋಗಿರೋದೆಲ್ಲಿಗೆ? ಉಜಿರೆಯ ಒಂದು ಕ್ಲಿನಿಕ್, ಖಾಸಗಿ ಕ್ಲಿನಿಕ್ಗೆ.
ಹೌದು, ಖಾಸಗಿ.
ಅದು ಖಾಸಗಿ ದಂತ ಚಿಕಿತ್ಸಾಲಯ.
ಹೌದು.
ಬಹುಶಃ ಆ ಕಾಲಘಟ್ಟದಲ್ಲಿ ಕೆಲಸ ಮಾಡ್ತಿದ್ದಂಥ ಯಾರೋ ನರ್ಸ್ ಅಥವಾ ಡಾಕ್ಟರ್ ಆ ಕಾಲಘಟ್ಟದಲ್ಲಿ, ಬಹುಶಃ ಈಗ ಅವರು ಆ ಖಾಸಗಿ ಕ್ಲಿನಿಕನ್ನು ಇಟ್ಕೊಂಡಿರ್ಬೋದು.
ಹ್ಮ್ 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 ಓಕೆ. ಹ್ಮ್ ಹ್ಮ್
ಅರ್ಥ ಆಯ್ತಾ ನಿಮಗೆ? ಅಲ್ಲಿ ಹೋಗಿ ವಿಚಾರಣೆಯನ್ನು ಮಾಡ್ಲಿಕ್ಕೆ ಹೋಗಿರ್ಬೋದು. ಪಾಯಿಂಟ್ ನಂಬರ್ 1.
ಹ್ಮ್ ಆಗಿರ್ಬೋದು.
ಹಿಂಗೂ ಆಗಿರ್ಬೋದು. ಅಥವಾ ಯಾವುದೋ ಹಲ್ಲುಗಳಿಗೆ ಸಂಬಂಧಪಟ್ಟಂತ ಎವಿಡೆನ್ಸ್ ಸಿಕ್ಕಿರ್ಬೋದು.
ಹ್ಮ್ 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 ಬಹುಶಃ.
ಹಲ್ಲುಗಳಿಗೆ ಸಂಬಂಧಪಟ್ಟಂತ ಎವಿಡೆನ್ಸ್ ಅಥವಾ ಹಲ್ಲುಗಳು ಸಿಕ್ಕಂತ ಹಲ್ಲುಗಳನ್ನ ಇಟ್ಟುಕೊಂಡು ತನಿಖೆಯನ್ನ ಏನಿದು ಈ ಹಲ್ಲಿನ ರಹಸ್ಯ ಅಂತೇಳಿ ಅಲ್ಲಿರೋ ಡಾಕ್ಟರ್ಗೆ ಕೊಟ್ಟಿರ್ಬೋದು.
ಹ್ಮ್ ಹ್ಮ್
ಅದನ್ನ ವಿಚಾರಣೆಗೆ SIT ಅಲ್ಲಿಗೆ ಹೋಗಿರ್ಬೋದು ಏನು ಅಂತ.
ಹ್ಮ್ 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 ಹ್ಮ್
ಅಥವಾ ನೋಡಿ, ನನ್ನ ತಲೆ ಹೆಂಗ್ ಸ್ಪಾಟಲ್ಲೇ ಬರ್ತಾ ಇದೆ ಅಂತ.
ಹ್ಮ್ ಅಥವಾ
ಅಥವಾ ಸಿಕ್ಕಂತ ಅಸ್ಥಿ ಪಂಜರದಲ್ಲಿ ಇರುವಂತ ಹಲ್ಲುಗಳು ಬುರುಡೆಯಲ್ಲಿ
ಹ್ಮ್ ಹ್ಮ್ ಹ್ಮ್
ಆ ದಂತ ಚಿಕಿತ್ಸಾಲಯದಲ್ಲಿ ಕಟ್ಟಿಸಿದಂಥ ಹಲ್ಲುಗಳು ಇರಬಹುದು.
ಓ ಹಾ ಹಾ ಹಾ, ಅರ್ಥ ಆಯ್ತು, ಅರ್ಥ ಆಯ್ತು.
ಅರ್ಥ ಆಯ್ತಾ ನಿಮಗೆ? ಆ ಕ್ಲಿನಿಕ್ನಲ್ಲಿ ಹಲ್ಲುಗಳನ್ನು ಕಟ್ಟಿಸಿದ್ ಇರಬಹುದು.
ಹ್ಮ್ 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 ಕಟ್ಟಿಸಿರ್ಬಹುದು, ಇರ್ಬಹುದು.
ಅವ್ರು ಯಾರು, ಇವ್ರು ಯಾವಾಗ ಬಂದಿದ್ರು, ಈ ರೀತಿ ಗೊತ್ತಿಲ್ಲ ನಮಗೆ.
ಹ್ಮ್ ಹ್ಮ್
ಹಿಂಗೆ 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 ಡಿವೈಡ್ ಆಗ್ತಾ ಹೋಗುತ್ತೆ ನಮ್ಮ ಆಲೋಚನೆಗಳು, ಹೆಂಗೆ ಹಿಂಗಿರ್ಬೋದಾ ಅಂತ.
ಹ್ಮ್ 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 ಇರಬಹುದು ಅಂತ.
ಯಾಕಂದ್ರೆ ಜನರ ಮನಸ್ಸಿಗೆ ಅಂತ, ಅರೆ ಹಲ್ಲಿನ ಆಸ್ಪತ್ರೆಗೆ ಯಾಕೆ ಹೋದ್ರು, ಹಲ್ಲಿನ ಕ್ಲಿನಿಕ್ಕಿಗೆ ಯಾಕೆ ಹೋದ್ರು,
ಹೌದೌದು, ನನಗೂ ಮೊದಲು ಅದೇ ಕ್ವಶನ್ ಬಂತು, ಯಾಕೆ ಅಲ್ಲಿ ಯಾಕೆ ಹೋದ್ರು, ಅಲ್ಲಿ ಏನಿರಬಹುದು
ಯಾಕಂದ್ರೆ ಕೆಲವೊಂದು ಗೊತ್ತಾಗ್ಬಿಡುತ್ತೆ ನಿಮಗೆ ಯಾವ ಹಲ್ಲು ಎಲ್ಲಿ ಏನು ಅಂತ. ಇವಾಗೆಲ್ಲ ನಿಮ್ಗೆ ಗೊತ್ತಾಗ್ಬಿಡುತ್ತೆ, ಈಸಿಯಾಗಿ ಗೊತ್ತಾಗ್ಬಿಡುತ್ತೆ ನಿಮಗೆ.
ಇವಾಗೆಲ್ಲ. ಹ್ಮ್ ಹ್ಮ್ ಹ್ಮ್
ನಿಮಗೆ ಯಾವುದೇ ಒಂದು ಇಂಜೆಕ್ಟ್ ಮಾಡಿದ್ರೆ ಅಥವಾ ಬಾಡಿ ಒಳಗಡೆ ಒಂದು ರಾಡ್ ಹಾಕಿದ್ರೆ ಅದು ಯಾವ ರಾಡು, ಅದು ಯಾವ ಕಂಪ್ನಿದು, ಆ ರಾಡು ಎಲ್ಲಿ ಯಾವ ಆಸ್ಪತ್ರೆಗಳಿಗೆ ಸಪ್ಲೈ ಆಗಿತ್ತು, ಅಲ್ಲಿಂದ ಯಾವ ಕ್ಲಿನಿಕ್ಗಳಿಗೆ ಸಪ್ಲೈ ಆಗಿತ್ತು, ಯಾವ ಕಂಪ್ನಿದು, ಯಾವ ಬ್ರ್ಯಾಂಡ್ ಎಲ್ಲ ಗೊತ್ತಾಗುತ್ತೆ.
ಹ್ಮ್
ಆಯಿತಾ?
ಹ್ಮ್ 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 ಹ್ಮ್
ಹಿಂಗೂ ಇರಬಹುದು. ಅಥವಾ ಹಲ್ಲಿಗೆ ಸಂಬಂಧಪಟ್ಟಂತೆ ಏನೋ ಒಂದಷ್ಟು ಇವರಿಗೆ ಎವಿಡೆನ್ಸ್ ಸಿಕ್ಕಿರ್ಬೋದು, ಅದನ್ನು ಕ್ಲಾರಿಫೈ ಮಾಡ್ಕೊಳ್ಳೋದಕ್ಕೆ ಹೋಗಿರ್ಬೋದು.
ಹ್ಮ್ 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 ಹೋಗಿರ್ಬೋದು ಅಂತ.
ಅಥವಾ ನಾನು ಆಗ್ಲೇ ಹೇಳ್ದಂಗೆ ಈ ಪ್ರಕರಣದಲ್ಲಿ ಯಾರ ಮೇಲೆ ಅನುಮಾನ ಬರ್ತಾ ಇದೆಯಲ್ಲ, ಡಾಕ್ಟರ್ಸು, ವೈದ್ಯರು, ಅವರಿವರು ಬಂದಿದ್ರು, ಅವ್ರ ಸಮ್ಮುಖದಲ್ಲೇ ನಡೀತಾ ಇತ್ತು, ಎಲ್ಲ ಅವ್ರ ಸಮ್ಮುಖದಲ್ಲೇ ನಡೀತಾ ಇತ್ತು ಅಂದಾಗ ಆ ಸಮ್ಮುಖದಲ್ಲಿದ್ದಂಥ ಡಾಕ್ಟರ್ ಅಲ್ಲಿರೋರು ಆಗಿರ್ಬೋದು.
ಹಾ, ಹೌದೌದು, ಬಹುಶಃ ಇದಿರ್ಬೋದು, ಆಗಿರ್ಬೋದು, ಇದು ಆಗಿರ್ಬೋದು ಮೇ ಬಿ.
ಸೊ ಹಂಗಾಗಿ ಹಿಂಗೂ ಆಗಿರ್ಬೋದು. ಸೊ ಏನ್ ಬೇಕಾದ್ರೂ ಆಗಿರ್ಬೋದು ಅಲ್ವಾ?
ಎಸ್.
ನೋಡೋಣ ಹೆಂಗೆ ಅಂಥೇಳಿ. ಮತ್ತೆ ಅವರು ಡಾಕ್ಟರು, ನನಗೆ ಬಂದಂಥ ಡಾಕ್ಟರು ಅಲ್ಲಿನ ಸ್ಥಳೀಯರಂತೆ.
ಹ್ಮ್ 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 ಹ್ಮ್
ಉಜಿರೆ ಕ್ಲಿನಿಕ್ನಲ್ಲಿರುವಂಥ ಡಾಕ್ಟರು ಸ್ಥಳೀಯರು.
ಹ್ಮ್ ಓಕೆ.
ಸೊ ಹಂಗಾಗಿ ಒಂದಷ್ಟು ಹಿಂಗೂ ಇರ್ಬೋದು, ಆ ಡಾಕ್ಟರ್ಗೆ ಎಲ್ಲ ಗೊತ್ತಿರ್ಬೋದು ವಿಚಾರಗಳು.
ಹ್ಮ್
ಸೊ ಆ ಡಾಕ್ಟರ್ ಹತ್ರ ಯಾರೋ ಅದನ್ನು ಗೈಡ್ ಮಾಡಿರ್ಬೋದು, ಅವರಿಗೆಲ್ಲ ಗೊತ್ತು, ಬೇಕಾದ್ರೆ ಕೇಳಿ ಅವ್ರು ಹೇಳ್ತಾರೆ ಅಂತ.
ಹ್ಮ್ ಹ್ಮ್
ಸೊ ಅವರನ್ನು ಕೂಡ ಕೂಲಂಕುಷವಾಗಿ ಅಧ್ಯಯನ ಮಾಡಿರ್ಲಿಕ್ಕೆ ಹೋಗಿರಬಹುದು, ಅಥವಾ ಆ ಕ್ಲಿನಿಕ್ನಲ್ಲಿ ಏನೋ ಆಗ್ಬಾರ್ದು ಕೆಲಸ ಆಗಿರ್ಬೋದು.
ಅಷ್ಟೇ. ಹ್ಮ್
ನೋಡಿ, ಹುಡುಕ್ತಾ ಹೋದ್ರೆ ಎಷ್ಟು ಸಿಗ್ತಾ ಹೋಗುತ್ತೆ ನಿಮ್ಗೆ ಆಲೋಚನೆಗಳು ಎಷ್ಟು ಅಂತ.
ಎಷ್ಟೊಂದು ಕ್ವೆಶನ್ಸ್ ಬರುತ್ತಲ್ವಾ? ಹೌದೌದು.
ಆ ಕ್ಲಿನಿಕ್ನಲ್ಲಿ ಏನೋ ಆಗಬಾರ್ದು ಆಗಿರ್ಬೋದು, ಅಲ್ಲಿ ಕರ್ಕೊಂಡೋಗಿ ಅಲ್ಲೇನೋ
ಹ್ಮ್ ಬಹುಶಃ.
ಈಗ ನೋಡಿ, ಉದಾಹರಣೆಗೆ ಮಂಡ್ಯದಲ್ಲಿ ಯಾವುದೋ ಒಂದು ಶೆಡ್ ಹಾಕೊಂಡು ಅಲ್ಲಿ ಭ್ರೂಣ ಹತ್ಯೆ ಹೆಂಗಾಯ್ತು ನಿಮ್ಗೆ ಗೊತ್ತಲ್ಲ, ಮಂಡ್ಯದ ಹುಲ್ಲೇನಹಳ್ಳಿಯಲ್ಲಿ.
ಹ್ಮ್ ಹೌದು ಹೌದು. ಹ್ಮ್
ಯಾವುದೋ ಒಂದು ಮಾಮೂಲಿ ಒಂದು ಕಲರ್ ಹೊಡಿದಿರೋ ಬಿಲ್ಡಿಂಗು, ಚಿಕ್ಕದು ರೂಮು, ಅಲ್ಲಿ ಭ್ರೂಣ ಹತ್ಯೆ ಮಾಡೋದಕ್ಕೆ ಎಲ್ಲ ರೀತಿಯ ಮಿಷನರೀಸ್ಗಳನ್ನ ಇಟ್ಕೊಂಡು ದೊಡ್ಡ ಸೆಟಪ್ ಮಾಡ್ಕೊಂಡು ಇಟ್ಕೊಂಡಿದ್ರು.
ಹ್ಮ್ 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 ಹೌದು.
ಹಾಗೆ ದಂತ ಚಿಕಿತ್ಸಾಲಯದ ಹೆಸರಲ್ಲಿ ಬೇರೆ ಏನೋ ನಡೆಸ್ತಾ ಇರ್ಬೋದು ಅಲ್ಲಿ.
ಬೇರೆ ಮಾಡ್ತಿದ್ರು.
ಅಂದ್ರೆ ಬೇರೆ ಅಂದ್ರೆ ಅದು ಆಸ್ಪತ್ರೆನೇ, ಬೇರೆ ಏನೋ ಅಲ್ಲಿ ನಡೀತಾ ಇರ್ಬೋದು.
ಹ್ಮ್ ಇರ್ಬೋದು.
ನಿಮಗೆ ಅನ್ಸುತ್ತಾ ಯಾವುದೋ ಒಬ್ಬ ಆ ತಕ್ಷಣ ಈಗ ಆ ಸಾವುಗಳಲ್ಲಿ, ಆ ಸಹಜ ಸಾವುಗಳಲ್ಲಿ ಆಗಿರೋದ್ರಲ್ಲಿ, ಎಷ್ಟೋ ಸಾವುಗಳಾಗಿರೋದ್ರಲ್ಲಿ ತಕ್ಷಣಕ್ಕೆ ನಿಮಗೆ ಬಾಡಿ ಸಿಕ್ಕಿರುತ್ತೆ, ಹಾರ್ಟ್ ವರ್ಕ್ ಆಗ್ತಾ ಇರ್ತದೆ 24 ಅವರ್ಸ್, ಕಣ್ಣುಗಳು ವರ್ಕ್ ಆಗ್ತಾ ಇರ್ತದೆ, ಕಿಡ್ನಿ ವರ್ಕ್ ಆಗ್ತಾ ಇರ್ತದೆ, ಆರಾಮಾಗಿ ಎತ್ಬೋದಲ್ಲ, ಹೌದಾ ಇಲ್ವಾ?
ಹ್ಮ್ ಹೌದು. ಹ್ಮ್ ಹ್ಮ್ ಅದನ್ನ ಎತ್ತಿ.
ಯಾಕ್ರಿ ಮನುಷ್ಯನಲ್ಲಿ ಬೆಲೆ ಬಾಳುವಂಥ ಏನೋ ಪಾರ್ಟ್ಗಳಿರುವಾಗ ನಿಮ್ಮನ್ನು ಈಸಿಯಾಗಿ ತಗೊಂಡೋಗಿ ಮಣ್ಣಲ್ಲಿ ಮಣ್ಣು ಮಾಡ್ಬಿಡ್ತಾರಾ?
ಹ್ಮ್ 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 ಹ್ಮ್
ಓಕೆ, ಯಾವುದೋ ನದಿಯಲ್ಲಿ ಸಿಕ್ಕ 3 ದಿನದ ಹೆಣನೋ 300 ದಿನದ ಹೆಣನೋ ಅಲ್ಲ, ಅಸ್ಥಿ ಪಂಜರನೋ ಅದಲ್ಲ ಪ್ರಶ್ನೆ.
ಮಾಡಲ್ಲ. ಹ್ಮ್ ಹ್ಮ್
ನನ್ನ ಪ್ರಶ್ನೆ ಇಷ್ಟೇ, ಆ ತಕ್ಷಣಕ್ಕೆ ಸಾವನ್ನಪ್ಪಿರುವಂಥವು ಎಷ್ಟೋ ಬಂದಿರ್ತವೆ ಕೇಸ್ಗಳು, ಅದನ್ನು ತಗೊಬಂದ ಬಾಡಿಯನ್ನ ಇಲ್ಲಿ ತಗೊಂಡೋಗಿ ಕಿಡ್ನಿ ತೆಗಿಯೋದು, ಕಣ್ಣು ತೆಗಿಯೋದು, ನಾನು ಹೇಳ್ತಾ ಇರೋದು ಅದು ಮಜಲುಗಳು ಹಿಂಗಿಂಗಿರ್ಬೋದು, ಏನು ಬೇಕಾದ್ರೂ ಆಗಿರ್ಬೋದು.
ಹ್ಮ್ ಹ್ಮ್ ಅಲ್ಲಿರೋ ಮೇನ್ ಮೇನ್ ಪಾರ್ಟ್ಸ್ಗಳನ್ನ. ಹ್ಮ್ ಹ್ಮ್ ಆಗಿರ್ಬೋದು, ಗೊತ್ತಾಗ.
SIT ತನಿಖೆ ನಂತರ ಮುಂದಕ್ಕೆ ಗೊತ್ತಾಗುತ್ತೆ ಹಿಂಗೆ ಆಗಿರ್ಬೋದು ಅಂತ ನಾವು ಜಡ್ಜ್ ಮಾಡ್ತೀವಲ್ಲ, ಜನರ ಮನಸ್ಸಲ್ಲಿ ಕನ್ಫ್ಯೂಸ್ ಆಗಬಾರ್ದು, ಏನಕ್ಕೆ ಎಂತಕ್ಕೆ ಸುಮ್ಮನೆ ಮಾಡೋಕ್ಕೆ ಹಿಂಗಿಂಗೆಲ್ಲ ಇರ್ಬೋದು, ಹಿಂಗಿಂಗೆಲ್ಲ ಇರ್ಬೋದು, ಅದಕ್ಕಿರ್ಬೋದು ಅಂತ ಜನರ ಮನಸ್ಸಲ್ಲಿ ಬರಬೇಕದು.
ಹ್ಮ್ ಹ್ಮ್ ಹೌದು, ಬರಬೇಕು.
ಸುಮ್ಮನೆ ಎಂತಕ್ಕೆ ಅನ್ನೋ ಕನ್ಫ್ಯೂಷನ್ ಉಳ್ಕೊಳ್ಳೋದೇ ಬೇಡ.
ಹ್ಮ್
ಸೊ ಏನು ಬೇಕಾದರೂ ಆ ವಾತಾವರಣದಲ್ಲಿ ಆ ಉಜಿರೆಯ ಕ್ಲಿನಿಕ್ನಲ್ಲಿ ಆಗಿರ್ಬೋದು, ಮತ್ತು ಆ ಕ್ಲಿನಿಕ್ ಸಂಬಂಧಪಟ್ಟವರಿಂದ ಏನು ಬೇಕಾದರೂ ಆಗಿರ್ಬೋದು. ಆಮೇಲೆ FSLನ ಸೋಕೋ ತಂಡದವರು ಅಲ್ಲಿ ಹೋಗಿರೋದಕ್ಕೆ ನನ್ನ ತಲೆಯಲ್ಲಿ ಬಂದಿದ್ದದು ಏನು ಹೇಳಿ, ಹಲ್ಲು ಕಟ್ಟಿರ್ಬೋದು ಅಂತ.
ಹ್ಮ್ ಅಂದ್ರೆ ಹಲ್ಲು ಕಟ್ಟಿರ್ಬೋದು ಅಂತ.
ಅದಕ್ಕೋಸ್ಕರ FSL SOCO ತಂಡದವರಲ್ಲಿ ಹೋದ್ರಲ್ಲ, ಹಂಗಾಗಿ ಅಸ್ಥಿ ಪಂಜರ ಮೂಳೆಗೂ ಸೇರುತ್ತದು ಹಲ್ಲಲ್ವಾ.
ಹೌದು ಹೌದು.
ಸೊ ಹಂಗಾಗಿ ಅದಕ್ಕೆ ಸಂಬಂಧಪಟ್ಟಂಗೆ ಏನೋ ಒಂದಷ್ಟು ತನಿಖೆಗಳು ಆಗ್ತಾ ಇರ್ಬೋದು. ಸೊ ನೋಡೋಣ ಏನ್ ಆಗುತ್ತೆ ಅಂತ ಹೇಳಿ. ಇನ್ನೊಂದು ಪ್ರಮುಖವಾದಂಥ ವಿಚಾರ ಇವತ್ತು ಡೆವಲಪ್ಮೆಂಟ್ ಆಗಿರುವಂಥದ್ದು, ಆಫ್ಟರ್ ಲಾಂಗ್ ಟೈಮ್ ಮಟ್ಟಣ್ಣ ಅವರು ಇವತ್ತು ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ನೀಡಿದ್ದಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವು ಹಿನ್ನೆಲೆ ಹೋರಾಟಗಾರ ಗಿರೀಶ್ ಮಟ್ಟಣ್ಣ ಪ್ರತಿಕ್ರಿಯೆ.
ಧರ್ಮಸ್ಥಳ ಗ್ರಾಮದಲ್ಲಿ ಅಸಹಜ ಸಾವು ಹಿನ್ನೆಲೆ ಇವತ್ತು ಹೋರಾಟಗಾರ ಗಿರೀಶ್ ಮಟ್ಟಣ್ಣ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಕೇಸ್ನಲ್ಲೂ ಪ್ರತ್ಯೇಕ ಎಫ್ಐಆರ್ ಹಾಕಿ ಬೆಳ್ತಂಗಡಿ ಪೊಲೀಸರು ಸರಿಯಾದಂತಹ ಮಾಹಿತಿಯನ್ನ ಕೊಡ್ತಾ ಇಲ್ಲ, ಎಫ್ಐಆರ್ ಹಾಕಿ ಆರೋಪಿಯನ್ನ ಬಂಧಿಸಿ ಅಂತ ಹೇಳಿದ್ದಾರೆ ಮಟ್ಟಣ್ಣ.
SIT ಕಚೇರಿಗೆ ಭೇಟಿ ನೀಡಿ
ಇವತ್ತು ಹೋರಾಟಗಾರ ಗಿರೀಶ್ ಮಟ್ಟಣ್ಣ ರಿಯಾಕ್ಟ್ ಮಾಡಿರುವಂತದ್ದು ತುಂಬಾ ದಿನ ನಂತರ ಇವತ್ತು ಮಾತನಾಡಿದ್ದಾರೆ. ಮಾತನಾಡಿ ಪ್ರತಿಯೊಂದು ಕೇಸಲ್ಲೂ ಕೂಡ ಎಫ್ಐಆರ್ ಗಳನ್ನ ಹಾಕಿ ಅದರ ತನಿಖೆ ನಡೆಸಿ, ಎಫ್ಐಆರ್ ಗಳನ್ನ ಹಾಕಿ ಆರೋಪಿಗಳನ್ನ ಅರೆಸ್ಟ್ ಮಾಡಿ, ಯಾವುದೇ ರೀತಿಯಾದಂತಹ ಸರಿಯಾದಂತಹ ಮಾಹಿತಿಯನ್ನ ಕೊಡ್ತಾ ಇಲ್ಲ FSL ಅವರು. ಹಾಗಾಗಿ ಪೊಲೀಸರು ಯಾವುದೇ ರೀತಿಯಾದಂತಹ ಮಾಹಿತಿಯನ್ನ ಸರಿಯಾಗಿ ಕೊಡ್ತಾ ಇಲ್ಲ, ದಯವಿಟ್ಟು ಇದ್ರ ಬಗ್ಗೆ ಪ್ರತ್ಯೇಕ ಕೇಸ್ಗಳನ್ನ ಎಫ್ಐಆರ್ ಗಳನ್ನ ಹಾಕಿ ಅಂತ ಹೇಳಿದ್ದಾರಂತೆ ಇವತ್ತು ಗಿರೀಶ್ ಮಟ್ಟಣ್ಣ ಅವರು.
ಒಂದ್ಸಲ ಬೈಟ್ ನೋಡೋಣ, ಆಮೇಲೆ ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಎಸ್,
ಮತ್ತು ಕುಸುಮಾವತಿ ಅಕ್ಕ ಅವರು ಕೂಡ ಬಂದಿದ್ದರು. ಇಲ್ಲಿ ನಿರಂತರವಾಗಿ 4-5 ದಶಕಗಳಿಂದ ಅನೇಕ ಸಾವು ಕೊಲೆಗಳು ನಡೀತಾನೆ ಬಂದವು. ಆದರೆ ಯಾರು ಕೊಲೆ ಮಾಡಿದ್ದು, ಯಾರು ಆರೋಪಿಗಳು, ಅದನ್ನು ಪತ್ತೆ ಹಚ್ಚೋದಕ್ಕೆ ಈ ನಮ್ಮ ರಾಜ್ಯದಲ್ಲಿರ್ತಕ್ಕಂತಹ ಮತ್ತು ಕೇಂದ್ರದಲ್ಲಿರುವಂತಹ ತನಿಖಾ ಸಂಸ್ಥೆಗಳು ವಿಫಲ ಆದವು. ನಾನು ಯಾಕೆ ಕೇಂದ್ರದ ಸಂಸ್ಥೆನೋ ಅಂತ ಹೇಳ್ತಾ ಇದ್ದೀನಿ ಅಂತ ಹೇಳಿದರೆ, ಆ ಸಂದರ್ಭದಲ್ಲಿ CBI ತನಿಖೆಗಳು ಕೂಡ ಆಗಿದ್ವು. ಆದರೆ ಅದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ. ಹೀಗಾಗಿ ನಿರಂತರವಾಗಿ ಒಂದು 10-15 ದಿನಗಳಿಂದ ಈ ದೇಶದಲ್ಲಿರ್ತಕ್ಕಂತಹ ಅತ್ಯುನ್ನತ ಕಾನೂನು ತಜ್ಞರು, ಅದರಲ್ಲಿ ನಿವೃತ್ತ ನ್ಯಾಯಾಧೀಶರಿದ್ದಾರೆ, ನಿವೃತ್ತ ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟಿಟ್ಯೂಷನಲ್ ಎಕ್ಸ್ಪರ್ಟ್ಸು ಎಲ್ಲರೂ ಕೂಡ ಸ್ಥಳೀಯರ ಜೊತೆಗೆ ಮಾತಾಡಿ ಮತ್ತು ಆ್ಯಕ್ಟಿವಿಸ್ಟ್ಗಳ ಜೊತೆಗೆ ಎಲ್ಲ ಮಾಹಿತಿಗಳನ್ನು, ದಾಖಲೆಗಳನ್ನು, ಅಪರಾಧ ನಡೆದಂತಹ ಎಲ್ಲ ದಾಖಲೆಗಳನ್ನು ಪಡೆದುಕೊಂಡು ಒಂದು ವರದಿಯನ್ನು ಸಿದ್ಧಪಡಿ, ಒಂದು ಡಿಟೇಲ್ಡ್ ರಿಪೋರ್ಟನ್ನು ಮಾಡಿ ಒಂದು ದೂರನ್ನು ಇವತ್ತು ಕುಸುಮಾವತಿಯವರು ಮತ್ತು ವಿಕ್ಟಿಮ್ ಫ್ಯಾಮಿಲಿ ಏನೇನಿದ್ದಾರೆ ಅದರಲ್ಲಿ ಪ್ರಮುಖವಾಗಿ ವೇದವಲ್ಲಿ ಕುಟುಂಬದ ಸದಸ್ಯರಿದ್ದಾರೆ, ಪದ್ಮಲತಾ ಕುಟುಂಬದ ಸದಸ್ಯರು ಮತ್ತು ಸ್ವತಃ ಸೌಜನ್ಯಳ ತಾಯಿ ಮತ್ತು ಆ್ಯಕ್ಟಿವಿಸ್ಟು ಮತ್ತು ಒಂದಿಷ್ಟು ಜನ ಯೂಟ್ಯೂಬರ್ಸು ಸೇರಿಕೊಂಡು ಈ ಒಂದು ದೂರನ್ನು ಕೊಟ್ಟಿದ್ದೀವಿ. ಈ ದೂರಿನ ಒಂದು ಸಾರಾಂಶ ಏನು ಅಂತ ಹೇಳಿದರೆ, ನೀವು ಪ್ರತ್ಯೇಕ FIRಗಳನ್ನು ಹಾಕಿ, ಇಲ್ಲಿವರೆಗೆ ಪ್ರತ್ಯೇಕ FIR ಹಾಕಿಯೇ ಇಲ್ಲ. ನಾವು ಬೆಳ್ತಂಗಡಿ ಪೊಲೀಸ್ ಸ್ಟೇಷನ್ಗೆ ಮಾಹಿತಿಗಳನ್ನು ಕೇಳಿದಾಗ ಒಂಥರ ಹೋಲ್ಸೇಲ್ ಥರ ಕೊಟ್ಬಿಡ್ತಾರೆ, ಪೂರ್ತಿಯಾಗಿ ಒಂದು 10 20 30 ಪೇಜ್ ಕೊಟ್ಬಿಡ್ತಾರೆ. ಹಾಂ, 10 ವರ್ಷದಲ್ಲಿ ಇಷ್ಟಾದು, 5 ವರ್ಷದಲ್ಲಿ ಇಷ್ಟಾದು, ಬಟ್ FIR ಎಲ್ಲಿ, ಅದರದ್ದು ರಿಪೋರ್ಟ್ ಎಲ್ಲಿ? FIR ನೀವು 302 ಕೇಸ್ ರಿಜಿಸ್ಟರ್ ಮಾಡಿದ್ದೀರಾ, ಬಟ್ ಅದರದ್ದು ಆರೋಪಿ ಯಾರಂತ ಯಾರಿಗೂ ಗೊತ್ತೇ ಆಗಿಲ್ಲ. ಇದು ನಾನು ಹೇಳ್ತಾ ಇರೋದು ಬರೀ ವೇದವಲ್ಲಿ ಹೈ ಪ್ರೊಫೈಲ್ ಕೇಸದು ಅಷ್ಟೇ ಅಲ್ಲ, 302 201 ಮಾಡಿದ್ದಾರೆ, ಬಟ್ ಅದರದ್ದು ನೆಕ್ಸ್ಟ್ ಏನಾಯಿತು ಅಂತ. ಆನಂತರ FIR ಮಾಡದೇ ಇರುವಂಥ ಅನೇಕ ಸಂಶಯಾಸ್ಪದ ಸಾವುಗಳಿದೆ. ನೋಡಿ, ಒಂದು ಅನ್ಯಾಚುರಲ್ ಡೆತ್ ರಿಪೋರ್ಟ್ ಬಗ್ಗೆ ಯಾವ ರೀತಿ ತನಿಖೆ ಮಾಡಬೇಕು, ಇಂಟ್ರಾಗೇಷನ್ ಮಾಡಬೇಕು ಅಂತೆಲ್ಲನೇ the Karnataka investigation of unnatural deaths and conduct of inquest rules 2004 ಅಂತ ಇದೆ. ಇಲ್ಲಿ ಯಾವ ದಿನ ಡೆಡ್ ಬಾಡಿ ಸಿಗುತ್ತೋ ಅದೇ ದಿನಾನೇ ಅದನ್ನು ದಫನ್ ಮಾಡಿಬಿಡ್ತಾರೆ, which is absolutely against the rules. ಕಾನೂನಿನ ಸಂಪೂರ್ಣ ವಿರೋಧಿನೇ ಇದೆ ಅದು. ಈಗ 2010ರಲ್ಲಿ ನಾವು ನೋಡಿದ್ದೀವಿ, ತೋರಿಸಿದ್ದೀನಿ ಲಾಸ್ಟ್ ಟೈಮ್ ಬಂದಾಗೂ ಕೂಡ, ಪಂಚಾಯತಿ ಕೊಟ್ಟಂಥ ದಾಖಲೆ ಇಟ್ಕೊಂಡು ನಾವು ಮಾಡ್ತಾ ಇರ್ತೀವಿ. ಯಾರೋ ಒಬ್ರು ಹೇಳಿಬಿಟ್ರು ಅದ್ರ ಮೇಲಲ್ಲ, ಪಂಚಾಯತಿಯವರು ಕೊಟ್ಟಂಥ ದಾಖಲೆ, ಆನಂತರ ಪೊಲೀಸ್ ಠಾಣೆ ಕೊಟ್ಟಂಥ ದಾಖಲೆ, ಅದರ ಆಧಾರದ ಮೇಲೆ ಈ ಒಂದು ದೂರನ್ನು ಕೊಟ್ಟಿದ್ದೀವಿ ನಾವು. It is not only a petition, ಇದು ಒಂದು ದೂರು ಕೊಟ್ಟಿದ್ದೀವಿ ನಾವು. ಪ್ರತ್ಯೇಕ FIRಗಳನ್ನು ಮಾಡಿ ಆನಂತರ ಯಾರು ಅದರ ಹಿಂದೆ ಇದ್ದಾರೆ ಅದು ಬೇಕಲ್ಲ, ಅದು ಒಂದು ತನಿಖೆ ಆಗಬೇಕು. ಅದು SIT ವ್ಯಾಪ್ತಿಯಲ್ಲೇ ಬರುವಂಥದ್ದು. ನಾವು ಹೇಳ್ತಾ ಇರೋದು ಯಾವುದು ಕೂಡ SIT rules and regulations ದಾಟಿ ಇಲ್ಲ ಯಾವುದು ಕೂಡ. SIT ಒಳಗಡೆ ಪರಿಮಿತಿಯಲ್ಲಿ ಅದು ಯಾವ ರೀತಿ ಬರ್ತದೆ ಅನ್ನೋದು ಕೂಡ ಇದರಲ್ಲಿ ನಾವು ದೂರುದಾರರು ಎಕ್ಸ್ಪ್ಲೇನ್ ಮಾಡಿದ್ದಾರೆ. ಅದರ ಒಂದು ಸಾಫ್ಟ್ ಕಾಪಿನೂ ಕೂಡ ತಮ್ಮೆಲ್ಲರಿಗೂ ಕೂಡ ಮಾಧ್ಯಮ ಮಿತ್ರರಿಗೆ ನಾವು ಕೊಡ್ತೀವಿ. ಹೀಗಾಗಿ ಈ ಒಂದು ಪ್ರಕ್ರಿಯೆ ಅತ್ಯಂತ ಪ್ರಮುಖವಾದಂಥದ್ದು. ಆನಂತರ ಇದನ್ನು ಈ ದೇಶದ ಎಲ್ಲ ಏನು ಸುಪ್ರೀಂ ಕೋರ್ಟ್ ಇದೆ, ಕರ್ನಾಟಕದ ಹೈಕೋರ್ಟ್ ಇದೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ, ಮಾನ್ಯ ರಾಷ್ಟ್ರೀಯ ಅಧ್ಯಕ್ಷರುಗಳಿಗೆ, ಹೋಮ್ ಮಿನಿಸ್ಟ್ರಿಗೆ, ರಾಷ್ಟ್ರಪತಿಗಳಿಗೆ ಎಲ್ಲರಿಗೂ ಕೂಡ ಈ ದೂರನ್ನು ನಾವು ಇವತ್ತು ರವಾನಿಸ್ತಾ ಇದ್ದೀವಿ.
ಎಲ್ಲ ರಾಜ್ಯದ ಹೈಕೋರ್ಟ್.
ಎಲ್ಲ ರಾಜ್ಯದ ಹೈಕೋರ್ಟ್, ಕರ್ನಾಟಕದ ಹೈಕೋರ್ಟು, ಸುಪ್ರೀಂ ಕೋರ್ಟ್ ಎಲ್ಲರಿಗೂ ಕೂಡ ಇದನ್ನು ನಾವು ಕೊಡ್ತಾ ಇದ್ದೀವಿ. ಯಾಕಂತ ಹೇಳಿದರೆ ಒಂದು ತಾರ್ಕಿಕ ಅಂತ್ಯ ಬೇಕು ಸರ್ ಇದಕ್ಕೆ. ಬರೀ ಇದು ಏನಾಗ್ತಾ ಇದೆ, ಆ ಒಂದು ಸುದ್ದಿಗಳ ಮೇಲೇನೋ ಹಿಂಗೇನೋ ಆಯ್ತಂತೆ ಹಂಗಂತೆ ಅಂತಕ್ಕಂತೆ ಅಲ್ಲ, ನೊಂದಂಥವರಿಗೆ ನ್ಯಾಯ ಬೇಕು ಇಷ್ಟೇ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕಲ್ಲ, ಎಲ್ಲಿಗೆ ಮುಗೀತದೆ? ಮುಗಿಬೇಕಲ್ಲ ಇದು. ಇಷ್ಟೊಂದು ಕೊಲೆಗಳಾದವು ಅಂತ ನಾವು ಹೇಳ್ತೀವಿ, ಬಟ್ ಅದನ್ನು ಸರಿಯಾಗಿ ತನಿಖೆ ಆಗಬೇಕಲ್ಲ. ನಾವು ಹೇಳ್ತಾ ಇರೋದು ಏನಾದರೂ ಸುಳ್ಳು ಆರೋಪ ಇದೆ, ಎಸ್ let it, ನಾವು ಕೂಡ ಎನ್ಕ್ವೈರಿ ಫೇಸ್ ಮಾಡಿದ್ದೀವಿ, ಇನ್ನು ಮುಂದೆ ಕೂಡ ನಾವು ಫೇಸ್ ಮಾಡ್ತೀವಿ ಅಂತ ಹೇಳಿ ಬಂದಿದ್ದೀವಿ. ಇದಕ್ಕೊಂದು ತಾರ್ಕಿಕ ಅಂತ್ಯ ಬೇಕು. ಅದರ ಸಲುವಾಗಿ ನಾವೆಲ್ಲರೂ ಬಂದು ಒಂದು ದೂರನ್ನು ಕೊಟ್ಟಿದ್ದೀವಿ. ಮತ್ತು SIT ಅಧಿಕಾರಿಗಳ ಕಡೆಯಿಂದಲೂ ಕೂಡ ಒಳ್ಳೆಯ ಪ್ರತಿಕ್ರಿಯೆ ಬಂದಿದೆ.
ತುಂಬ ಚೆನ್ನಾಗಿ ಪೊಲೈಟಾಗಿ ಮಾತಾಡಿದ್ದಾರೆ, ಸೂಕ್ತವಾಗಿ ಸ್ಪಂದನೆಯನ್ನು ಕೊಟ್ಟಿದ್ದಾರೆ. ನಮ್ಮ ಕಡೆಯಿಂದ ನಾವು ಎಷ್ಟು ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸುವಂಥ ಏನೇನು ಪ್ರಯತ್ನ ಬೇಕೋ ಅದೆಲ್ಲವನ್ನು ಕೂಡ ಮಾಡ್ತೀವಿ ಅನ್ನುವಂಥ ಭರವಸೆಯನ್ನು ಕೊಟ್ಟಿದ್ದಾರೆ. ತಾವು ನೋಡಿರ್ಬೋದು, ಮೊನ್ನೆ 9ನೇ ತಾರೀಕಿಗೆ ಏನು ಸೌಜನ್ಯಾಳ 13 ದಿನ ಆಯಿತು ಪ್ರಕರಣ ನಡೆದು, ಆ ಸಂದರ್ಭದಲ್ಲಿ 9 ಮತ್ತು 10ನೇ ತಾರೀಕಿಗೆ ಇಡೀ ರಾಜ್ಯಾದ್ಯಂತ 13 ವರ್ಷ ಆಯಿತು, ಇಡೀ ರಾಜ್ಯಾದ್ಯಂತ ಒಟ್ಟು 83 ಕಡೆ ಸಭೆಗಳಾಗಿದೆ, ಪ್ರತಿಭಟನೆಗಳಾಗಿದೆ, ಪ್ರಾರ್ಥನೆ ಆಗಿದೆ. ಇದು ಸೌಜನ್ಯ ಹೋರಾಟದ ಇತಿಹಾಸದಲ್ಲೇ ಒಂದು ಪ್ರಥಮ ಬಾರಿಗೆ, ಅಥವಾ ಯಾವುದೇ ಒಂದು ಪ್ರಕರಣ ತಗೊಳ್ಳಿ ನೀವು, ಒಂದೇ ದಿನ 83 ಕಡೆ ಆಗಿದೆ ಅಂತ ಹೇಳಿದರೆ ಇದು ಜನರ ಆಕ್ರೋಶ ಮಿತಿ ಮೀರ್ತಾ ಇದೆ. ಒಂದೇ ದಿನ 83 ಕಡೆ ಹೋರಾಟಗಳಾಗಿದೆ. ಆನಂತರ ಇದಕ್ಕೆ ಕಾರಣಕರ್ತರಾದಂಥ ನಮ್ಮ ಧರ್ಮಸ್ಥಳ ದೌರ್ಜನ್ಯ ವೇದಿಕೆಯಿಂದ ಮತ್ತು ರಾಷ್ಟ್ರೀಯ ಹಿಂದೂ ಜಾಗರಣ ವೇದಿಕೆ, ಮಹೇಶ್ ಶೆಟ್ಟಿ ತಿಮರೋಡಿಯವರ ವೇದಿಕೆ, ಎಲ್ಲರ ಸಹಯೋಗದೊಂದಿಗೆ ಈ ನಾಡಿನ ಅನೇಕ ಚಿಂತಕರು, ರೈತ ಪರ ಸಂಘಟನೆಗಳಿರ್ಬೋದು, ದಲಿತ ಸಂಘಟನೆಗಳಿರ್ಬೋದು, ಕನ್ನಡ ಪರ ಸಂಘಟನೆಗಳಿರ್ಬೋದು, ಎಲ್ಲರೂ ಸೇರಿ ಇದನ್ನು ಮಾಡಿದ್ದಾರೆ. ಇದನ್ನು ಒಂದು ನ್ಯಾಯ ಸಪ್ತಾಹ ಅಂತಲೂ ಕೂಡ ನಾವು ವಿಸ್ತರಣೆ ಮಾಡಿದ್ದೀವಿ. ಒಂದು ವಾರದವರೆಗೆ ಸುಮಾರು ಕಡೆ ನಮಗೆ ಬರ್ತಾ ಇದೆ, ನಾವು ಮಾಡ್ತೀವಿ ಅಂತೇಳಿ ಒಂದು ವಾರದವರೆಗೆ ವಿಸ್ತರಣೆ ಮಾಡಿದ್ದೀವಿ. ಇದಕ್ಕೆ ಸಹಕಾರ ಕೊಟ್ಟಂಥ ಎಲ್ಲ ಯೂಟ್ಯೂಬರ್ಗಳಿಗೆ, ತಮ್ಮಂಥ ಎಲ್ಲ ಮಾಧ್ಯಮದವರಿಗೆ, ಪತ್ರಿಕೆದವರಿಗೆ ಎಲ್ಲರಿಗೂ ಕೂಡ ನಾನು ಧನ್ಯವಾದಗಳನ್ನು ಹೇಳ್ತೇನೆ. ಈ ನ್ಯಾಯ ಸಿಗುವವರೆಗೆ ನಿರಂತರವಾಗಿ ಹೋರಾಟ ನಿಲ್ತಾನೆ ಇರ್ತದೆ. ಬಹುಶಃ ಇಡೀ ದೇಶ ಕಂಡಂತಹ ಒಂದು ಅತಿ ದೊಡ್ಡವಾದಂತಹ ಹೋರಾಟ, ಒಂದು ಸಮರ, ನ್ಯಾಯದ ಸಮರ ಪ್ರಾರಂಭವಾಗಿದೆ. ತಮ್ಮೆಲ್ಲರ ಒಂದು ಸಹಕಾರ ಇರಲಿ ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
SITಯಲ್ಲಿ ಕಂಪ್ಲೇಂಟ್ ಕೊಟ್ರಲ್ಲ, NC ಕೊಟ್ರ, ಹಿಂಬರ ಏನಾದ್ರು ಕೊಟ್ರ?
ಹಿಂಬರ ರಿಸೀವ್ ಮಾಡ್ಕೊಂಡಿದ್ದಾರೆ, ಅದನ್ನೆಲ್ಲ ಪೂರ್ತಿ ಸ್ಟಡಿ ಮಾಡಿ ಮತ್ತೆ ಹಿಂಬರವನ್ನು ಕೂಡ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರ್, ಈಗ ತನಿಖೆ ಮುಚ್ಚೋಗುತ್ತೆ ಅಂತ ಸುದ್ದಿ ಬರ್ತಿದೆಯಲ್ಲ, ನಿಜನಾ?
ಇಲ್ಲ ಸರ್, ನಾನು ನೋಡಿ, ನಾನು SITದು ವಕ್ತಾರ ಅಲ್ಲ. ಅದು ಯಾರು ಮುಚ್ಚಿ ಹೋಗ್ತಾ ಇದೆ ಅಂತ ಹೇಳ್ತಾರೆ, ಅದೇ ಅವರೇ ಅದಕ್ಕೆ ರಿಪ್ಲೈ ಕೊಡಬೇಕು ಹೊರತು ಇದುವರೆಗೂ ಅರ್ಧ ವರದಿ, ಕಾಲು ವರದಿ, ಮುಕ್ಕಾಲು ವರದಿ ಅಂತ ಯಾವುದು ಕೂಡ ಬಂದಿದೆ ಅಂತ ನನಗನ್ಸಲ್ಲ. ಆನಂತರ ಆ ಥರ ಸಿಸ್ಟಮ್ ಕೂಡ BNSS ಅಲ್ಲಿ ಆ ಥರ ಸಿಸ್ಟಮ್ ಇಲ್ಲ. ಅರ್ಧ ವರದಿ ಕೊಟ್ಟೆ, ಕಾಲು ವರದಿ ಕೆಲವೊಬ್ಬರು ಹೇಳ್ತಾ ಇದ್ದಾರೆ ಈಗ ಒಂದು ಕಡೆ ಕುತ್ಕೊಂಡು ಅರ್ಧ ವರದಿ ಬಂತು ನೀರು ಹರಿತು ಅಂಥೇಳಿ. ಅದು ಆ ಥರ ಅರ್ಧ ವರದಿ ಬಂದಿದ್ದು ನೀರು ಹರಿದಿದ್ದು ನಮಗಂತೂ ಏನು ಗೊತ್ತಾಗಿಲ್ಲ.
ನಿನ್ನೆ ಗುಂಡೂರಾವ್ ಕೂಡ ಹೇಳಿದ್ರು ಷಡ್ಯಂತ್ರ ಇದೆ ಅಂತ ಈ ಪ್ರಕರಣದಲ್ಲಿ.
ಹೌದು, ನಮಗೂ ಅನಿಸುತ್ತೆ ಷಡ್ಯಂತ್ರ ಇದೆ. ನೋಡಿ, ನಿರಂತರವಾಗಿ ಅವನು 2 ವರ್ಷದಿಂದ ಹೌದು ನಾನು ಹೂತು ಹಾಕಿದ್ದೇನೆ ಅಂತಂದು ಹೇಳಿದ್ದಾನೆ. ಆನಂತರ ಆ ಕೋರ್ಟಲ್ಲಿ ಬಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, 183ಯಲ್ಲಿ ನ್ಯಾಯಾಧೀಶರ ಮುಂದೆ ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ, 161 ಸ್ಟೇಟ್ಮೆಂಟ್ ಕೊಟ್ಟಿದ್ದಾನೆ. ಆಮೇಲೆ ಸ್ಥಳದಲ್ಲಿ ಹೋಗಿ ಹೇಳಿದ್ದಾನೆ ಹೌದು ಇಂಥಲ್ಲೇನೆ ಹೂತಿದ್ದು ಅಂತ ಹೇಳಿ. ಸಡನ್ ಆಗಿ ಅವನು ಹಿಂಜರಿತಾನಂತ ಹೇಳಿದ್ರೆ ಖಂಡಿತ ಅವನ್ನ ಸುಳ್ಳು ಹೇಳಿಸೋದಕ್ಕೆ ಒಂದು ಖಂಡಿತವಾಗಿ ಒಂದು ಷಡ್ಯಂತ್ರ ಇದೆ.
ಸರ್, ಮತ್ತೆ ಇಡೀ ತನಿಖೆ.
ಚಿನ್ನಯ್ಯನ ಹಿಂದೆ ಯಾರಾದ್ರೂ ಇದ್ದಾರಾ ಅಂತ ಹೇಳಿದ್ದಾರೆ.
ಯಾರು ಸರ್?
ಚಿನ್ನಯ್ಯನ ಹಿಂದೆ ಯಾರಾದ್ರೂ ಇದ್ದಾರಾ ಅಂತ ಹೇಳಿ.
ಹೌದು, ಖಂಡಿತ ಇದ್ದಾರೆ ಸರ್. ಈಗ ತನಿಖೆ ಮಾಡಬೇಕೀಗ.
ತನಿಖೆ ಮಾಡಿ,
ಅವನ ಹಿಂದೆ ಯಾರೋ ಅವನಿಗೆ ಸುಳ್ಳು ಹೇಳ್ಸೋಕ್ಕೆ ಪ್ರೇರೇಪಣೆ ಕೊಟ್ಟರು, ಯಾರೋ ಅವನಿಗೆ ಇದನ್ನು ಮಾಡಿದರು. ಯಾಕಂದರೆ ಅವನು ಏನು ಹೇಳಿದಾರಂತ ಅಧಿಕೃತವಾಗಿ ನಮಗೆ ಗೊತ್ತಾಗಿಲ್ಲ ಸರ್, ಬಹುಶಃ ತಮಗೂ ಕೂಡ ಗೊತ್ತಾಗಿರಲ್ಲ, ಅದು ನಮಗೂ ಹಂಗೆ ಅನಿಸಿದೆ, ಗೆಸ್ ಮಾಡಿ.
ಗೆಸ್ ಮಾಡಿ ಹೇಳೋದು ಸರಿಯಲ್ಲ.
ಬಟ್ ಯಾರೋ ಅವನಿಗೆ ಆ ಥರ ಮಾಡ್ಸೋಕ್ಕೆ ಹೇಳಿದಾರಲ್ಲ, ಅವ್ರ ಮೇಲೇನು ಕೂಡ ಅವನ ಹಿಂದೆ ಯಾರಿದ್ದಾರೆ, ಅದನ್ನು ಪತ್ತೆ ಹಚ್ಚಬೇಕಾಗತ್ತೆ.
ಮತ್ತೆ ಇಡಿ ತನಿಖೆ ಆಗುತ್ತೆ ಅಂತನೂ ಈಗ ಸುದ್ದಿ ಇದೆ.
ಮಾಡಲಿ ಸರ್, ಇಡೀ ತನಿಖೆ ಆಗಬೇಕು. ಇಡಿ ಅಂದರೆ ಏನು? ಎನ್ಫೋರ್ಸ್ಮೆಂಟ್ ಡೈರೆಕ್ಟರೇಟ್ ಅಲ್ವಾ? ಇಲ್ಲೇನು ಫಾರಿನ್ ಫಂಡದ ಬಗ್ಗೆ ಅದರದ್ದೆಲ್ಲ ತನಿಖೆ ಈಗ ಒಂದು ಸರಿ ಆಗಿದೆ, ಇವರೆಲ್ಲ ರಿಪೋರ್ಟ್ ತೊಗೊಂಡಿದ್ದಾರೆ. ಇನ್ನೂ ಒಂದು ಇಡಿ ತನಿಖೆ ಆಗಲಿ, NIA ಆಗಲಿ, ಆನಂತರ FBI ತನಿಖೆಯೂ ಕೂಡ ಆಗಲಿ, ಆಮೇಲೆ ಇಂಟರ್ಪೋಲ್ ಸ್ಕಾಟ್ಲ್ಯಾಂಡ್ ತನಿಖೆಯೂ ಕೂಡ ಆಗಲಿ, ನಾವು ಬಯಸ್ತೀವಿ ಆಗಲಿ ಅಂತ.
ಈಗ ಆನೆ ಮಾವುತ ಪದ್ಮಲತಾ ಅಂಥದ್ದೆಲ್ಲ ಪ್ರಕರಣ ಕೊಟ್ಟಿದ್ರಿ ಈ ಹಿಂದೆ, ಅದು ಯಾವ ಹಂತದಲ್ಲಿದೆ ಏನಾದರೂ ಕೇಳಿದ್ರಾ?
ಹಾಂ ಹೌದು ಸರ್. ಅಲ್ಲ, ಅವ್ರು ಹಿಂಬರ ಕೊಟ್ಟಿದ್ದಾರೆ, ತನಿಖೆ ನಾವು ಮಾಡ್ತೀವಿ ಅಂತ ಹೇಳಿದ್ದಾರೆ. ಬಟ್ ಆನೆ ಮಾವುತ ಅಂತ ಹೇಳಿದರೆ ಆಲ್ರೆಡಿ ನಾವು ಹೈಕೋರ್ಟಕ್ಕೆ ಅವರು ಹಾಕ್ಕೊಂಡಿದ್ರು. ಸೊ ಅದು ಹೈಕೋರ್ಟದ್ದು ನಿರ್ಣಯ ನೋಡ್ಕೊಂಡು ಇದನ್ನು ಮಾಡ್ತೀವಿ ಅಂತ ಹೇಳಿದ್ದಾರೆ. ಕಾನೂನು ಇದನ್ನು ಅದು ಮಾಡ್ತಾ ಇದ್ದಾರೆ ಅದನ್ನು.
SIT ಅವರು ಮುಂದುವರಿಸಬಹುದಂದ್ರೆ ಆನೆ ಮಾತನ ಪ್ರಕರಣವನ್ನು?
ಅಲ್ಲ, SITಗೆ ರೆಫರ್ ಆಗಬೇಕು, ಅದು ರೆಫರ್ ಆಗಬೇಕು. ಇನ್ನೂ ಕೂಡ ಅದು ಆ ಸ್ಟೇಜಲ್ಲಿದೆ, ರೆಫರ್ ಮಾಡಿಸ್ಬೇಕು ಅಂತ ಕೂಡ ಆಗಿದೆ.